ಹಾಯ್ ಎಲ್ಲರೂ ಹೇಗಿದ್ದೀರಾ? ಸೊ ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಫ್ಯಾಮಿಲಿಯವರೆಲ್ಲ ಸೇರಿ ತುಂಬ ದಿನಗಳಾದಮೇಲೆ ಒಂದು ಟ್ರಿಪ್ ಹೋದ್ವಿ. ಅದೇ ಬೆಂಗಳೂರು ಟು Tirupati ಟ್ರಿಪ್ ಅಂತ, ನಮ್ಮ ಮನೆ ದೇವರು ಅಂತ. ಸೊ ನಾವು ಟ್ರಿಪ್ ಹೋಗಿ ಹೋದ್ವಿ ಎಲ್ಲರೂ ಸೇರಿ. ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಹೊರಟಿದ್ವಿ. ನೋಡ್ತಾ ಇದ್ರಲ್ಲ ಎಲ್ಲ ನಮ್ಮ ಫ್ಯಾಮಿಲಿಯವರು. ಸೊ ಬೆಂಗಳೂರು ಟು ಅಲ್ಲಿಗೆ ಹೋಗುವಾಗ Tirupati ನಿಯರ್ ಬೈ ಒಂದು ಹೋಟೆಲ್ ಸಿಕ್ತು, ಸಪ್ತಗಿರಿ ಹೋಟೆಲ್ ಅಂತ. ಸೂಪರ್ ಆಗಿತ್ತು ಟೇಸ್ಟ್ ಮಾತ್ರ. ಸೊ ಅಲ್ಲಿಂದ ನಾವು ಫಸ್ಟ್ ಹೋಗಿದ್ದು ಅಲುಮೇಲು ಮಂಗಾಪುರ ಅಂತ. ತುಂಬ ಚೆನ್ನಾಗಿದೆ ದೇವರಲ್ಲಿ. ಅದಾದಮೇಲೆ ಒಂದು ಶ್ರೀವಾರಿ ಪಾದ ಅಂತ ಇದೆ. ಸೊ ಶ್ರೀವಾರಿ ಪಾದನ ಅಲ್ಲಿಂದ ಮೆಟ್ಲು ಹತ್ತಕ್ಕೆ ಶುರು ಮಾಡ್ತಾರೆ, ಅಲ್ಲೇ ಟೋಕನ್ನು ಕೊಡ್ತಾರೆ. ಸೊ ದರ್ಶನಕ್ಕೆ ಹೋಗೋದಕ್ಕೆ. ಸೊ ನಾವು ಅಲ್ಲೆಲ್ಲ ಪೂಜೆ ಮಾಡಿ ಮುಂದಕ್ಕೆ ಹೋಗೋದು. ಬಟ್ ನಾವು ಆ ಸ್ಟೆಪ್ಸ್ ನೋಡ್ಕೊಳಕ್ ಮತ್ತೆ ರಿಟರ್ನ್ ಬಂದ್ವಿ. ಈ ಶ್ರೀವಾರಿ ಪಾದ ಯಾಕೆ ಅಷ್ಟು ಫೇಮಸ್ ಅಂದರೆ, ದೇವರು ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ರು ಅಂತಾರೆ. ಸೊ ಅದಕ್ಕಾಗಿ ಶ್ರೀವಾರಿ ಪಾದ ಅಂತ ಇಲ್ಲಿಂದ ಸ್ಟೆಪ್ಸು ಹೋಗೋದಕ್ಕೆ ಅಂತಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಹತ್ತೋದಕ್ಕೆಲ್ಲ ತುಂಬ ಅನುಕೂಲವಾಗಿದೆ. ಅಲ್ಲಿಂದ ನಾವು ಮತ್ತೆ Tirupati ಟೌನ್ಗೆ ಹೋದ್ವಿ. ಸೊ Tirupati ಟೌನ್ಗೆ ಹೋಗ್ತಾ ಅಲ್ಲಿ ನಮಗೆ ಫಸ್ಟು ಸಿಕ್ಕಿದ್ದೇ ಕಪಿಲ ತೀರ್ಥ ಅನ್ನೋ ಒಂದು ದೇವಸ್ಥಾನ. ಅಲ್ಲಿ ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಹಂಗೆ ಅಲ್ಲಿ ಒಂದು ಬೆಟ್ಟದ ಮಧ್ಯದಿಂದ ನೀರು ಬರುತ್ತೆ, ಕಪಿಲ ತೀರ್ಥ ಹೆಸರಲ್ಲೇ ಇದೆಯಲ್ಲ, ಸೊ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ನೋಡೋದಕ್ಕೆ. ನಾವಂತೂ ತುಂಬ ಥ್ರಿಲ್ ಆದ್ವಿ. ಫೋಟೋಶೂಟ್ಗೆಲ್ಲ ತುಂಬ ಸಖತ್ತಾಗಿದೆ ಇಲ್ಲಿ ಪ್ಲೇಸಸ್ಸು. ಒಂಥರ ಗುಹೆ ಥರ ದೇವಸ್ಥಾನಗಳು. ಇಲ್ಲಿ ಬರೋ ನೀರು, ನಾವು ಹೋದಾಗ ಬಿಸಿಲು ಜಾಸ್ತಿ ಇತ್ತು, ಹಾಗಾಗಿ ನೀರು ಫುಲ್ಲು ಬತ್ತೋಗಿತ್ತು. ಕಾಣಿಸ್ತಿದೆಯಲ್ಲ, ಹಾಂ, ಈ ಥರ. ಸೊ ದೇವಸ್ಥಾನಗಳೆಲ್ಲ ಒಂಥರ ಸಖತ್ತಾಗಿದೆ ರೀ ಇಲ್ಲೆಲ್ಲ. ಸೊ ಇವಾಗ ನೀವು ನೋಡ್ತಾ ಇರೋದು ಬಂದು ಈ ಕ್ಯೂ ಅಲ್ಲಿ ನಿಂತಿರೋದು. ಏನು ಕ್ಯೂ ಅಂದರೆ, ಇದು ದರ್ಶನಕ್ಕೆ ಟಿಕೆಟ್ ಕೊಡ್ತಾರಲ್ಲ ಕೌಂಟರ್ಗಳು ಅಂತ ಪ್ಲೇಸಲ್ಲಿ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಇಲ್ಲಿ ಎಲ್ಲರೂ ಆಧಾರ್ ಕಾರ್ಡು ಕಂಪ್ಲೀಟಾಗಿ ಇಟ್ಕೊಂಡಿರಬೇಕು. ಸೊ ಆಧಾರ್ ಕಾರ್ಡ್ ಇಟ್ಕೊಂಡು ನಾವು ಅಲ್ಲಿ ಟೋಕನ್ ತೊಗೊಂಡ್ರೆ ನಮಗೆ ದರ್ಶನಕ್ಕೆ ಇಂಥ ಟೈಮಿಂಗ್ಸ್ ಅಂತ ಕೊಡ್ತಾರೆ. ಸೊ ಅದಾದಮೇಲೆ ನಾವು ಒಂದು ಅಲ್ಲಿ ಹಾಟ್ ಆದ್ವಿ. ಸೊ ಅದ್ರ ನೆಕ್ಸ್ಟ್ ನಾವು ಹೋಗಿದ್ದು ಗೋವಿಂದರಾಜ್ ಪಟ್ಟಣ ಅಂತ. ಸೊ ವೆಂಕಟರಮಣ ಸ್ವಾಮಿ ಅವರ ಅಣ್ಣಂದು ಅವರು ಇಲ್ಲೇ ದೇವಸ್ಥಾನ ಇರೋದು, ಗೋವಿಂದರಾಜ್ ಪಟ್ಟಣ ಅಂತ. ಅದು ನೋಡೋದಕ್ಕೆ ಅಂತ ಅಲ್ಲೇ ನಾವು ಸ್ಟೇ ಆಗಿದ್ದು ಬೆಳಗಡೆ Tirupati ಟೌನಲ್ಲಿ ಇರೋದು ಇರೋ ದೇವಸ್ಥಾನ ಇದು. ಸೊ ಇಲ್ಲಿ ಇಲ್ಲಿ ಹೋದ್ವಿ, ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲೂ ಒಳ್ಳೆ ಸಿಸ್ಟಮೆಟಿಕ್ ಆಗಿದೆ. ಇಲ್ಲೂ ಮೊಬೈಲ್ನೆಲ್ಲ ಈಸ್ಕೊಂಡ್ಬಿಡ್ತಾರೆ, ಎಲ್ಲೂ ಫೋಟೋ ತೆಗಿಯೋಕ್ಕಾಗಲ್ಲ ನಿಮಗೆ. ಒಳಗಡೆ ಕಂಪ್ಲೀಟಾಗಿ ಮೊಬೈಲೆಲ್ಲ ಕೊಟ್ಟು ಹೋಗಬೇಕು. ಇಲ್ಲೂ ನಾವು ಸುಮಾರು ಒಂದು ಹಾಫ್ ಆನ್ ಅವರ್ ಕಾದ್ವಪ್ಪ. ಇದೆಲ್ಲ ಆದ್ಮೇಲೆ ನಾವು ಶುರು ಮಾಡ್ಕೊಂಡು Tirupati ಬೆಟ್ಟ ಹತ್ತೋದಕ್ಕೆ. ಸೊ ಇಲ್ಲಿ ನೋಡ್ತಿದ್ರಲ್ಲ, ಪ್ರತಿಯೊಂದು ಕಾರ್ಗಳು ನಿಲ್ಲಿಸಿ ಬಟ್ಟೆ ಬ್ಯಾಗ್ನೆಲ್ಲ ತೆಗ್ದು ಚೆಕ್ ಮಾಡ್ತಾರೆ. ಅದಾದ್ಮೇಲೆ Tirupati ಬೆಟ್ಟ ಇಲ್ಲಿಂದ ಶುರು, ನಾವು ಇಲ್ಲಿಂದ ಹತ್ತೋದಕ್ಕೆ ಅದು ವೇ, ಅದು ಆ ಕೌಂಟರ್ ಥರ ಮಾಡಿದಾರಲ್ಲ, ಇಲ್ಲೆಲ್ಲ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿ ಮುಂದೆಗಡೆ ಎಲ್ಲ. ಸೊ ನಮ್ಮ ಕಾರಲ್ಲಿ ಎಲ್ಲ ಚೆಕ್ ಮಾಡಿ ಬಿಟ್ಟರು. ಈಗ ನಾವು Tirupati ಬೆಟ್ಟ ಹತ್ತಾ ಇದ್ದೀವಿ. ಕ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮಾತ್ರ ಸೀನರಿಗಳು ಏನು ಚಿಂದಿ ಕಾಣುತ್ತೆ ಅಂದರೆ ಸಖತ್ತಾಗಿ ಕಾಣುತ್ತೆ ಗುರು. ಬೆಟ್ಟ ಹತ್ತಬೇಕಾದ್ರೆ ನಿಮಗೆ ಪ್ರತಿಯೊಂದು Tirupati ಟೌನಲ್ಲಿರೋ ಬಿಲ್ಡಿಂಗ್ಸು ಸಖತ್ತಾಗಿ ಕಾಣುತ್ತೆ. ಮತ್ತು ಇಲ್ಲಿ ನೋಡ್ತಿದ್ದೀರಲ್ಲ ನೇಚರ್ಗಳೆಲ್ಲ, ನನಗಂತೂ ತುಂಬ ಖುಷಿ ಆಯಿತು ಇದೆಲ್ಲ ನೋಡಿ. ಸುಮಾರು ಒಂದು ಎಂಟು ವರ್ಷ ಆಗಿತ್ತು ನಾವು ತಿರುಪತಿಗೆ ಹೋಗಿ. ಸೊ ಈ ಬಾರಿ ಎಲ್ಲ ಫ್ಯಾಮ್ಲಿಯವರು ಸೇರಿ ತಿರುಪತಿಗೆ ಪ್ರವಾಸ ತಗೊಂಡ್ವಿ. ಸೊ ಒಂಥರ ಹ್ಯಾಪಿಯಾಗಿತ್ತು ಫ್ಯಾಮ್ಲಿ ಟೈಮೆಲ್ಲ. ಸೊ ಇದು ತಿರುಪತಿ ಬೆಟ್ಟ ಹತ್ತದ ಮೇಲೆ ಅಲ್ಲಿ ಬೆಟ್ಟದ ಮೇಲಿರೋದು ಸಿಸ್ಟಮೆಟಿಕ್ಕು ಕರ್ನಾಟಕ ಭವನ ಅಂತ ಅಲ್ಲಿ ರೂಮ್ ಇದೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವ್ರು ಮಾಡಿರೋದು. ಸೊ ಅಲ್ಲಿ ಒಂದು ರೂಮ್ ಸಿಕ್ತು ನಮಗೆ. ಎರಡು ರೂಮ್ ಕೇಳಿದ್ವಿ, ಅವ್ರು ಕೊಟ್ಟಿದ್ದು ಒಂದೇ ರೂಮು. ಸೊ ರೂಮೆಲ್ಲ ತುಂಬ ಚೆನ್ನಾಗಿತ್ತು, ನೋಡ್ತಾ ಇದ್ರಲ್ಲ ನಮಗೆ. ಸೊ ಈ ಬಿಲ್ಡಿಂಗಲ್ಲಿ ಈ ರೂಮ್ ಕೊಟ್ಟರು. ಸೊ ರೂಮ್ ಚೆನ್ನಾಗಿತ್ತು, ಸಿಂಗಲ್ ಬೆಡ್. ಸೊ ಅದಾದಮೇಲೆ ನಾವು ದರ್ಶನ ಮಾಡೋಕ್ಕೆ ಹೋದ್ವಿ. ದರ್ಶನ ತುಂಬ ಬೇಗನೆ ಆಯಿತು, ಒಂದು three half three and half ಅವರಲ್ಲಿ ಬೇಗ ಮುಗೀತು. ದರ್ಶನ ಮುಗಿಸ್ಕೊಂಡು ಲಡ್ಡು ಕ್ಲೀನಾಗಿ ತೊಗೊಂಡು ಎಲ್ಲ ಖುಷಿಯಾಗಿ ಈಚೆ ಬಂದ್ವಿ. ಈಚೆ ಬಂದಮೇಲೆ ಇದು ದೇವಸ್ಥಾನದ ಈಚೆ ಇರುವಂಥ ಫೋಟೋ ಶೂಟ್ ಮಾಡುವಂಥ ಜಾಗಗಳು ಇಲ್ಲೆಲ್ಲ ಇರುತ್ತಲ್ಲ ಟೆಂಪಲ್ ಈಚೆ. ನಮಗಂತೂ ಒಂದು ತಿರುಪತಿ ಪ್ರವಾಸ ಹೋಗಿದ್ದು ತುಂಬ ಖುಷಿ ಆಯಿತು, ದೇವರ ದರ್ಶನದ ಫಲ ಸಿಕ್ತು. ಸೊ ಇದಾದಮೇಲೆ ನೀವು ನೋಡ್ತಾ ಇರೋದು ಬಂದು ಕಾಳಹಸ್ತಿ ಅಂತ ಆಂಧ್ರ ಪ್ರದೇಶದಲ್ಲಿರೋದು, ಅಂದರೆ ತಿರುಪತಿಯಿಂದ ಫಾರ್ಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಇಲ್ಲಿ ನೀವು ನಮಗೆ ನಾಗದೋಷ ಏನಾದರೂ ಇತ್ತು ಅಂದರೆ ಇಲ್ಲಿ ಪೂಜೆ ಮಾಡಿಸಿದ್ರೆ ಬೇಗ ನೆರವೇರುತ್ತೆ ಅಂತ ಅಂದರು. ನಾವು ಇಲ್ಲಿ ಪೂಜೆ ಕೊಟ್ಟು ಮಾಡಿಸಿದ್ವಿ. ತುಂಬ ರಶ್ ಇತ್ತು, ಊಟದ ವ್ಯವಸ್ಥೆನೇ ಇತ್ತು, ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಸೊ ಈ ದರ್ಶನ ಎಲ್ಲ ಮುಗಿಸ್ಕೊಂಡು ಕೊನೆಗೆ ನಾವು ಬೆಂಗಳೂರು ಕಡೆ ನಮ್ಮ ಪಯಣ ಬಂತು, ರಿಟರ್ನ್ ಟು ಬ್ಯಾಂಗ್ಳೂರ್. ಸೊ ಊರೆಲ್ಲ ಸುತ್ತ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತಾರಲ್ಲ ಹಂಗೆ. ಸೊ ಜೈ ಬ್ರಹ್ಮಲಿಂಗೇಶ್ವರ.